ಹೊಸಳ್ಳಿ ಗ್ರಾಮದ ರೈತರ ಜಮೀನು ಅವೈಜ್ಞಾನಿಕ ಫ್ಲೈಓವರ್ ನಿರ್ಮಾಣ ಕಾಮಗಾರಿಯಿಂದ ಇಡೀ ಬೆಳೆಗೆ ಈಗ ನಾಟಿ ಮಾಡಬೇಕಾದಂತಹ ಫಸಲು ಏನಿದೆ, ಬೆಳೆ ಏನಿದೆ, ಅದು ಈಗ ಜಲಾವೃತಗೊಂಡಿದೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನಂಜನಗೂಡಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ, ನೋಡ್ಕೊಂಡ್ಬರೋಣ. ಎಸ್, ಹೊಸಳ್ಳಿ ಗ್ರಾಮದ ರೈತರ ಜಮೀನು ಅವೈಜ್ಞಾನಿಕ ಫ್ಲೈಓವರ್ ನಿರ್ಮಾಣ ಕಾಮಗಾರಿಯಿಂದ ಜಲಾವೃತವಾಗ್ತಾ ಇದೆ. ಮೈಸೂರು ಊಟಿ NH 766ರಲ್ಲಿ ನಿರ್ಮಾಣವಾಗ್ತಾ ಇರುವಂತಹ ಫ್ಲೈಓವರ್ ಕಾಮಗಾರಿಯಿಂದ ಎರಡು ಬದಿ ಕಾಲುವೆಗಳು ಈಗ ಮುಚ್ಚಲ್ಪಟ್ಟಿವೆ. ಹತ್ತಾರು ಎಕರೆ ರೈತರ ಜಮೀನುಗಳು ನೀರಿನಲ್ಲಿ ಮುಳುಗಡೆಯಾಗಿ ಪೈರು ನೆಟ್ಟು ನಾಟಿಗೆ ಸಿದ್ಧಪಡಿಸಿದ್ದ ಜಮೀನುಗಳು ಈಗ ಒಂದ್ ರೀತಿಯಾಗಿ ಹಾನಿಗೊಳಗಾಗಿವೆ. ಜಲಾವೃತವಾಗೋದ್ರಿಂದ ಸಂಪೂರ್ಣವಾಗಿ ನಾಶವಾಗಿದೆ. ಕಾಲುವೆ ನೀರು ರೈತರ ಜಮೀನುಗಳಿಗೆ ನುಗ್ಗಿ ಬೆಳೆಗಳಿಗೆ ಭಾರಿ ಹಾನಿಯಾಗ್ತಾ ಇದೆ, ಭಾರಿ ಹಾನಿಯಾಗಿದೆ. ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳುವಂತೆ ರೈತರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಈಗ ಕ್ರಮ ಕೈಗೊಳ್ಳಿ ಅಂತ ರೈತರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ತಕ್ಷಣ ಕ್ರಮವನ್ನ ಕೈಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಕಾಲುವೆ ತೆರವುಗೊಳಿಸದಿದ್ರೆ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸುವುದಾಗಿ ಸಹ ರೈತ ಮುಖಂಡರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅಧಿಕಾರಿಗಳಿಗೆ ರೈತ ಮುಖಂಡರು ಎಚ್ಚರಿಕೆಯನ್ನು ಸಹ ಕೊಟ್ಟಿದ್ದಾರೆ. ಎಸ್, ಏನು NH 766ರಲ್ಲಿ ಈ ರೀತಿಯಾದಂತಹ ಸಮಸ್ಯೆ ಬಿಗಡಾಯಿಸಿತ್ತು ಅಂದ್ರೆ ನೀರು ನುಗ್ಗಿ ಅಲ್ಲಿ ಏನು ಪೈರೇನಿತ್ತು ಅದನ್ನ ನಾಟಿ ಮಾಡಬೇಕಾಗಿತ್ತು. ಈಗ ಅದನ್ನ ನಾಟಿ ಮಾಡೋದಕ್ಕೂ ಸಹ ಆಗದೆ ಇರೋ ರೀತಿ ಸಂಪೂರ್ಣವಾಗಿ ನಾಶವಾಗಿದೆ. ಒಂದ್ ಕಡೆ ದೃಶ್ಯದಲ್ಲಿ ತೋರಿಸ್ತಾ ಇದೀವಿ, ಹತ್ತಾರು ಎಕರೆ ರೈತರ ಜಮೀನುಗಳು ನೀರಿನಲ್ಲಿ ಮುಳುಗಡೆಯಾಗಿ ಪೈರು ನೆಟ್ಟು ನಾಟಿಗೆ ಸಿದ್ಧವಾಗಿದ್ದಂತಹ ಏನು ಜಮೀನಂತ ಏನಿತ್ತು ಈಗ ಅದು ಈಗ ಜಲಾವೃತವಾಗಿದೆ. ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳುವಂತೆ ರೈತರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಕಾಲುವೆ ತೆರವುಗೊಳಿಸದಿದ್ರೆ ದಾರಿ ತಡೆದು ಪ್ರತಿಭಟನೆ ನಡೆಸುವುದಾಗಿ ಸಹ ರೈತ ಮುಖಂಡರು ಎಚ್ಚರಿಕೆಯನ್ನು ಸಹ ಕೊಟ್ಟಿದ್ದಾರೆ. ಹೊಸಳ್ಳಿ ಗ್ರಾಮದ ರೈತರ ಜಮೀನುಗಳನ್ನ ವೈಜ್ಞಾನಿಕ ಫ್ಲೈಓವರ್ ನಿರ್ಮಾಣ ಕಾಮಗಾರಿ ಈಗ ಜಲಾವೃತಗೊಳಿಸಿದೆ. ಎಸ್, ನಿಮಗೆ ದೃಶ್ಯಾವಳಿಯಲ್ಲಿ ಸಹ ತೋರಿಸ್ತಾ ಇದೆ. ಈ ರೀತಿಯಾದಂತಹ ವೈಜ್ಞಾನಿಕ ಕಾಮಗಾರಿ ನಡೀತಾ ಇದೆ. ನಿರ್ಮಾಣ ಕಾಮಗಾರಿ ಅದರಿಂದಾಗಿ ಈಗ ಜಲಾವೃತ ಆಗಿರುವಂಥದ್ದು ಸಾಕಷ್ಟು. ಹೊಸಳ್ಳಿ ಗ್ರಾಮದ ರೈತರ ಜಮೀನುಗಳನ್ನ ವೈಜ್ಞಾನಿಕವಾಗಿ ಅಂದ್ರೆ ಈ ಫ್ಲೈಓವರ್ ಏನ್ ಮಾಡ್ತಾ ಇದ್ದಾರೆ ಅದರಿಂದ ದೊಡ್ಡ ಸಮಸ್ಯೆ ಆಗಿದೆ ರೈತರಿಗೆ. ಏನು ಪಾಪ ಪೈರನ್ನ ಹಾಕಿದ್ರು, ಇನ್ನೇನು ನಾಟಿ ಮಾಡುವಂತಹ ಸಂದರ್ಭದಲ್ಲಿ ಇಂತಹ ಒಂದು ಜಲಾವೃತಗೊಂಡು ನೀರು ಯಥೇಚ್ಛವಾಗಿ ನುಗ್ಗಿದ ಪರಿಣಾಮ ಈಗ ಆ ಜಮೀನುಗಳಿಗೆ ನುಗ್ಗಿದ್ರಿಂದ ಸಂಪೂರ್ಣವಾಗಿ ನಾಶವಾಗಿದೆ. ನಿಮಗೆ ಅದನ್ನು ಸಹ ತೋರಿಸ್ತಾ ಇದೆ.
ಅನುಕೂಲ ಮಾಡಿಕೊಂಡು ಎಲ್ಲ ಅನುಕೂಲ ಮಾಡ್ಕೊಡ್ತಿದ್ದೀವಿ. ಯಾರಿಗೋಸ್ಕರ? ಈ ಜನತೆ ಅನುಕೂಲ ಒಳ್ಳೇದಾಗ್ಲಿ ಅಂತ.
ಅದೇ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ತೊಂದರೆ ಆದ್ಮೇಲೆ ನಮ್ಗೆ ಅದಕ್ಕೆ ರೋಡಲ್ಲಿ ಮಾಡಿ ಮೊದ್ಲಾಗಿತ್ತು ಹಂಗೆ ಮಾಡಿ, ಮೊದ್ಲಾಗಿತ್ತು ಹಂಗೆ ಮಾಡಿ, ಏನು ತೊಂದರೆ ಇಲ್ಲ. ಅವತ್ತು ಹೇಳಿದ್ದೀನಿ, ಮಾಡಿಸ್ಕೊಡ್ತೀವಿ ಅಂದ್ರೆ ಈಗ
ಅಲ್ಲಿ ಜಾಸ್ತಿ ನೀರು ಹೋಗ್ತಾ ಇದೆ, ಅಲ್ಲಿ ಮಣ್ಣು ಹಾಕಿಲ್ಲ.
ನೀವು ಮತ್ತೆ ಹಾಕಾರ ಆಪೋಸಿಟ್ ಏನಾಗಿದೆ ಗೊತ್ತಾ, ಎಲ್ಲ ಪೂರ್ತಿ ಬಂದಾಗೈತೆ. ಮೂರು ಕಡೆ ಈಕ್ವಲ್ ಆಗಿ ಹೋದ್ರೆ ನಮ್ಮ ನೀರು ಅವಾಯ್ಡ್ ಆಗತ್ತೆ. ನಾಳೆ ನಾಟಿ.
66 ಹೊಸಳ್ಳಿ ಗೇಟ್ ಬಳಿ ಮೇಲ್ಸೇತುವೆ ಕಾಮಗಾರಿ ನಡೀತಿದೆ. ಇದು ಸಮರ್ಪಕವಾಗಿ ಒಂದು ಕಾಮಗಾರಿನ ಮಾಡ್ತಾ ಇಲ್ಲ. ಯಾಕಂದ್ರೆ ರೈತರ ಜಮೀನುಗಳಿಗೆಲ್ಲ ನೀರು ನುಗ್ತಾ ಇದೆ. ಇದರಿಂದ ಸುಮಾರು ಒಂದು 50-60 ಎಕರೆ ಜಮೀನೆಲ್ಲ ನೀರಿನಿಂದ ನಾಟಿ ಮಾಡೋದು ಮುಳುಗಡೆ ಆಗ್ತಿದೆ. ಅದರಿಂದ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡು ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು.
ಎಸ್, ಹೊಸಳ್ಳಿ ಗ್ರಾಮ ಅಂತ ಏನಿದೆ ಅಲ್ಲಿ ಈಗ ಏನೋ ಅವೈಜ್ಞಾನಿಕವಾಗಿ ಒಂದು ಫ್ಲೈಓವರ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಆ ಅವೈಜ್ಞಾನಿಕ ನಿರ್ಮಾಣದಿಂದಾಗಿ ರೈತರ ಬೆಳೆಗಳು ನಾಶವಾಗ್ತಾ ಇದೆ. ಏನು ಈಗ ಪೈರುಗಳನ್ನ ತೆಗೆದು ನಾಟಿ ಮಾಡುವಂತಹ ಸಂದರ್ಭ ಇತ್ತು, ಆದ್ರೆ ಈಗ ಅಧಿಕ ನೀರು ನುಗ್ಗಿದ ಪರಿಣಾಮ ನೀರಿನಲ್ಲಿ ಮುಳುಗಡೆಯಾಗಿದೆ. ಇಡೀ ಜಮೀನಿನ ಏನು ಬೆಳೆಯಲಾಗಿತ್ತು ಅವೆಲ್ಲವೂ ಸಹ ಈಗ ನೀರಿನಿಂದ ಮುಳುಗಡೆಯಾಗಿ ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ವೆಂಕಟೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ವೆಂಕಟೇಶ್, ಏನಿದೆ ಇದು ಸೇತುವೆ ಫ್ಲೈಓವರ್ ಏನಿದೆ, ಅದರದ ರಾದ್ಧಾಂತ ಏನು, ಮತ್ತೆ ರೈತರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ, ಏನಿದೆ ಹೆಚ್ಚಿನ ಅಪ್ಡೇಟ್ ಅಂತ?
ಚೇತನ್, ಖಂಡಿತ ಚೇತನ್, ನಂಜನಗೂಡು ತಾಲೂಕಿನ ಒಂದು ಹೊಸಳ್ಳಿ ಗ್ರಾಮ ಅಂತಾನೆ ಬರ್ಬೋದು. ರಾಷ್ಟ್ರೀಯ ಹೆದ್ದಾರಿ, ಮೈಸೂರು ರಾಷ್ಟ್ರೀಯ ಹೆದ್ದಾರಿ 766ರ ಒಂದು 66ರ ರಸ್ತೆಯಲ್ಲಿ ಬರುವಂತ ಒಂದು ಗ್ರಾಮ ಅಂತ ಹೇಳ್ಬೋದು. ಏನು ಹೊಸಳ್ಳಿ ಅಂತ ಒಂದು ಗ್ರಾಮ ಇದೆ. ಆ ಗ್ರಾಮದ ಒಂದು ಫ್ಲೈಓವರ್ ನಿರ್ಮಾಣ ಆಗ್ತಾ ಇದೆ ಅಂತ ಹೇಳ್ಬೋದು. ಆ ಫ್ಲೈಓವರ್ ನಿರ್ಮಾಣ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿನ ಒಂದು ನಿರ್ಮಾಣ ಹಂತದ ಕಾಮಗಾರಿ ಪಕ್ಕದಲ್ಲಿರುವಂತ ಒಂದು ರೈತರ ಒಂದು ಜಮೀನುಗಳಿಗೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಅದು ಆ ಒಂದು ರಸ್ತೆ ಪಕ್ಕ ಒಂದು ಕಾಲುವೆ ಹೋಗ್ತಾ ಇತ್ತು. ಜಮೀನುಗಳಲ್ಲಿ ನೀರು ಅಂದ್ರೆ ಏನು ರೈತರು ಬೆಳೆಯುವಂತ ಒಂದು ಭತ್ತ ಆಗ್ಲಿ, ಭತ್ತ ಆಗ್ಲಿ ಅಥವಾ ರಾಗಿ ಅಥವಾ ಒಂದು ಇತರ ಒಂದು ಬೆಳೆ ಬೆಳೆಯುವಂತ ಸಂದರ್ಭದಲ್ಲಿ ಒಂದು ನೀರು ಬಂದಿರುತ್ತೆ. ಆ ನೀರಿನ ಒಂದು ಬರುವಂತ ಒಂದು ಸಂದರ್ಭದಲ್ಲಿ ಒಂದು ಕಾಲುವೆ ನಿರ್ಮಾಣ ಆಗಿರುತ್ತೆ ಅಂತ ಹೇಳ್ಬೋದು. ಆ ಒಂದು ಸಂದರ್ಭದಲ್ಲಿ ಏನಾಗ್ತದೆ, ಈಗ ಫ್ಲೈಓವರ್ ನಿರ್ಮಾಣ ಹಂತದಲ್ಲಿರುವಂತಹ ಸಂದರ್ಭದಲ್ಲಿ ಆ ಫ್ಲೈಓವರ್ ನಿರ್ಮಾಣ ಹಂತ ಸಂದರ್ಭದಲ್ಲಿ ಕಾಲುವೆಗಳನ್ನು ಮುಚ್ಚಿದ್ದಾನೆ ಅಂತ ಹೇಳ್ಬೋದು. ಈ ಹಿನ್ನೆಲೆಯಲ್ಲಿ ಒಂದು ಏನು ಸರಿ ಅಲ್ಲಿನ ಒಂದು ಕಾಲುವೆ ಮುಚ್ಚಿರೋದ್ರಿಂದ ನೀರು ಏನು ಪಕ್ಕಕ್ಕೆ ಒಂದು ಸರಿಯುತ್ತಿಲ್ಲ, ಅಲ್ಲಿ ಒಂದು ಸ್ಟಾಕ್ ಆಗುವಂತ ಸಂಭವ ಒಂದು ಹೆಚ್ಚಿದೆ ಅಂತ ಹೇಳ್ಬೋದು. ಈ ಒಂದು ಹಿನ್ನೆಲೆಯಲ್ಲಿ ಏನು ರೈತರ ಒಂದು ಬೆಳೆದ ಬೆಳೆಯನ್ನು ಬೆಳೆದ ಸಂದರ್ಭದಲ್ಲಿ ಆ ನೀರು ಅಲ್ಲಿಗೆ ಹೋಗಿ ಒಂದು ಸೇರುವಂತ ಸಂಭವ ಹೆಚ್ಚಿದೆ ಅಂತ ಅಲ್ಲಿನ ಒಂದು ರೈತರ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಾರೆ ಅಂತ ಹೇಳ್ಬೋದು ಚೇತನ್.
ಎಸ್, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಏನ್ ಹೇಳ್ತಾರೆ? ಏನ್ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳದೆ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಅಂತ ಆರೋಪ ಇತ್ತು ಇವ್ರ ಮೇಲೆ. ಅಧಿಕಾರಿಗಳು ಕೇಳಿದ್ರೆ ಏನ್ ಹೇಳ್ತಾರೆ?
ಈ ಬಗ್ಗೆ ಒಂದು ಅಧಿಕಾರಿಗಳನ್ನ ವಿಚಾರಿಸಿದ ಅಲ್ಲಿನ ಒಂದು ವಿಚಾರಿಸಿದಂತ ಸಂದರ್ಭದಲ್ಲಿ ಅಧಿಕಾರಿಗಳು ಒಂದು ಏನು ತಮ್ಮ ಆ ಒಂದು ಏನು ಏನು ಕಾಮಗಾರಿ ನಡೀತಾ ಅದಕ್ಕೆ ನಾವು ಸರಿಯಾದ ಒಂದು ವ್ಯವಸ್ಥೆಯನ್ನು ಕಲ್ಪಿಸ್ತೀವಿ ಅಂತಾನೆ ಒಂದು ರೈತರಿಗೆ ಒಂದು ಭರವಸೆ ನೀಡಿದ್ರೆ ಅಂತಾನೆ ಹೇಳ್ಬೋದು ಚೇತನ್, ಅಲ್ಲಿನ ರೈತರ ಒಂದು ಹೇಳಿಕೆ ಪ್ರಕಾರ.
ಎಸ್, ಧನ್ಯವಾದಗಳು ವೆಂಕಟೇಶ್ ನಿಮ್ಮೆಲ್ಲ ಮಾಹಿತಿ.
ಏನು ಮೈಸೂರು ಮತ್ತೆ ಊಟಿ NH ರಾಷ್ಟ್ರೀಯ ಹೆದ್ದಾರಿ 766ರಲ್ಲಿ ಒಂದು ಫ್ಲೈಓವರ್ ನಿರ್ಮಾಣ ಆಗ್ತಾ ಇದೆ ಹೊಸಳ್ಳಿ ಗ್ರಾಮದ ಬಳಿ. ಆ ಫ್ಲೈಓವರ್ ಅವೈಜ್ಞಾನಿಕ ಅಂತ ರೈತರು ಆರೋಪವನ್ನು ಮಾಡ್ತಾ ಇದ್ದಾರೆ, ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅವರು ಸರಿಯಾದ ಕ್ರಮಗಳನ್ನು ತೆಗೆದುಕೊಂಡಿದ್ರೆ ಒಂದು ಕಡೆ ಅದನ್ನ ಯಾವ ರೀತಿಯಾಗಿ ಸೂಕ್ತವಾದ ಒಂದು ಮಾರ್ಗವನ್ನ ಅದಕ್ಕೆ ಕಲ್ಪಿಸಿಕೊಟ್ಟಿದ್ರೆ ಈ ರೀತಿ ಏಕಾಏಕಿ ನೀರು ಗದ್ದೆಗಳಿಗೆ, ಆ ಜಮೀನುಗಳಿಗೆ ನುಗ್ತಾ ಇರ್ಲಿಲ್ಲ. ಏನ್ ನಾಟಿ ಮಾಡ್ತಾ ಇದ್ರು ಆ ನಾಟಿಯನ್ನ ತೆಗೆದು, ಅಂದ್ರೆ ಏನು ನಾಟಿ ಮಾಡುವಂತಹ ಈಗಾಗಲೇ ಸಿದ್ಧತೆಯನ್ನ ನಡೆಸ್ಕೊಂಡಿದ್ರು. ಪೈರನ್ನ ತೆಗಿಬೇಕಾಗಿತ್ತು, ತೆಗೆದು ನಾಟಿ ಮಾಡ್ಬೇಕಾಗಿತ್ತು. ಆದ್ರೆ ಈಗ ಯಥೇಚ್ಛವಾದ ನೀರು, ಅಂದ್ರೆ ಎರಡು ಕಾಲುವೆ ಬದಿ ಏನಿದೆ ಅವು ಎರಡು ಮುಚ್ಚಲ್ಪಟ್ಟಿವೆ. ಮುಚ್ಚಿರೋದ್ರಿಂದ ಈಗ ನೀರು ಅಧಿಕವಾಗಿ ನೀರು ಗದ್ದೆಗಳಿಗೆ, ಜಮೀನುಗಳಿಗೆ ನುಗ್ಗಿ ಈ ಒಂದು ಅವಾಂತರ ಸೃಷ್ಟಿಯಾಗಿದೆ. ಈಗ ರೈತರು ಸಹ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹತ್ತಾರು ಎಕರೆ, ಒಂದಲ್ಲ ಎರಡಲ್ಲ ಹತ್ತಾರು ಎಕರೆ ರೈತರ ಜಮೀನುಗಳಲ್ಲಿ ನೀರಿನಲ್ಲಿ ಮುಳುಗಡೆಯಾಗಿದೆ ಅಂದ್ರೆ ನಿಜವಾಗ್ಲೂ ಇದು ಯಾವ ರೀತಿಯಾದಂತಹ ವಿಚಾರ. ನೀವು ಅಧಿಕಾರಿಗಳು ಏನ್ ಮಾಡ್ತಾ ಇರ್ತೀರಿ, ಇದನ್ನ ತಕ್ಷಣಕ್ಕೆ ನೋಡಬೇಕು, ಒಂದು ಕ್ರಮವನ್ನ ತೆಗೆದುಕೊಳ್ಬೇಕು. ಏಕಾಏಕಿ ಅಷ್ಟೊಂದು ಜಮೀನುಗಳಿಗೆ ನೀರು ನುಗ್ಗುತ್ತೆ ಅಂದ್ರೆ ನೀವೇನ್ ಮಾಡ್ತಾ ಇದ್ರಿ ಇಷ್ಟು ದಿನ, ಅದನ್ನು ಸಹ ನೋಡ್ಬೇಕಾಗ್ತದೆ. ಇದು ಅವೈಜ್ಞಾನಿಕ ಅಲ್ಲದೆ ಮತ್ತಿನ್ನೇನು, ಏನ್ ಅನ್ಬೇಕು ಇದಕ್ಕೆ? ಸೂಕ್ತ ಅಂದ್ರೆ ನಿರ್ಲಕ್ಷ್ಯ ಅಂತ ಹೇಳ್ಬೇಕು. ರೈತರ ಮೇಲೆ ಮತ್ತೆ ರೈತರ ಜಮೀನುಗಳ ಮೇಲೆ ನಿರ್ಲಕ್ಷ್ಯವನ್ನು ವಹಿಸಿದ್ದೀರಿ. ನಿಮ್ಮ ಕೆಲಸ, ನಿಮ್ ಚೌಕಟ್ಟೇನಿದೆ ಅಷ್ಟು ಮಾತ್ರ ಮಾಡ್ಕೊಂಡು ಹೋದ್ರೆ ಸಾಲಲ್ಲ. ಆಸುಪಾಸಿನಲ್ಲಿ ಏನೆಲ್ಲ ಸಮಸ್ಯೆ ಆಗಿದೆ ಅವೆಲ್ಲವನ್ನೂ ಸಹ ಗಮನಿಸಿ ಅಧಿಕಾರಿಗಳು ಗ್ರಾಮಸ್ಥರನ್ನ ವಿಶ್ವಾಸಕ್ಕೆ ತೆಗೆದುಕೋಬೇಕು, ರೈತರನ್ನ ವಿಶ್ವಾಸಕ್ಕೆ ತೆಗೆದುಕೋಬೇಕು. ಈ ರೀತಿ ಮಾಡಿದ್ರೆ ಹೇಗೆ, ನಿಮ್ ಜಮೀನುಗಳು ಯಾವ ಕಡೆ ಇದೆ, ಇವೆಲ್ಲವನ್ನು ಸಹ ಒಂದು ಸಮಾಲೋಚನೆ ನಡೆಸಬೇಕು. ಅವ್ರ ಜೊತೆ ಒಂದು ಒಡಂಬಡಿಕೆ ಇಟ್ಕೊಂಡು ಮಾತನಾಡಬೇಕು ಅಧಿಕಾರಿಗಳು. ಎಲ್ಲ ಒಂದು ಹೆಲ್ಮೆಟ್ ಹಾಕೊಂಡು ಬಂದು ಹಿಂಗೆ ಒಂದು ವಿಸಿಟ್ ಕೊಟ್ಬಿಟ್ಟು ಹೋಗಿ ನೋಡೋದಲ್ಲ. ಈ ತರ ಹತ್ತಾರು ಎಕರೆ ರೈತರ ಜಮೀನು ಹಾಳಾಗ್ತಾ ಇದೆ ಅಂದಾಗ ಖಂಡಿತವಾಗ್ಲೂ ನೋಡ್ಬೇಕು. ಯಾಕಂದ್ರೆ ಅದು ದೊಡ್ಡ ಬೆಳೆ ಆಗಿರುತ್ತೆ. ಹಾಗಾಗಿ ಏನಾದ್ರೂ ಆ ಒಂದು ಇಡೀ ವರ್ಷದ ಶ್ರಮ ಒಂದೇ ನಿಮಿಷಕ್ಕೆ ಹಾಳಾಗುವಂತ ಪ್ರಸಂಗಗಳು ಎದುರಾಗ್ಬಿಡ್ತವೆ. ಆ ನಿಟ್ಟಿನಲ್ಲಿ ನೀವು ಗಂಭೀರವಾದ ಸಮಸ್ಯೆಗಳನ್ನ ಪರಿಗಣಿಸಿ ರೈತರಿಗೆ ಯಾವ ಪರ್ಯಾಯ ಮಾರ್ಗಗಳನ್ನ ಕಲ್ಪಿಸ್ಬೇಕು, ವ್ಯವಸ್ಥೆಯನ್ನ ಮಾಡಬೇಕು, ಅವೆಲ್ಲವನ್ನು ಸಹ ನೋಡ್ಬೇಕಾಗ್ತದೆ.
ಆದಂಥ ಸಂಬಂಧಪಟ್ಟವ್ರ MLA ಸಾಹೇಬ್ರಿಗೆ ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ದೀವಿ. ಒಂದು ವರ್ಷಗಳಿಂದ ನಾವು ಸಾಕಾಗಷ್ಟು ನೊಂದು ಬೆಂದು ಯಾವುದೇ ರೀತಿ ತೊಂದರೆಗಳನ್ನ ಯಾವುದೇ ರೀತಿ ಅಕ್ಸೆಪ್ಟ್ ಮಾಡ್ತಾ ಇಲ್ಲ, ಯಾರು ಕೂಡ ಇದ್ರ ಬಗ್ಗೆ ಗಮನ ತಗೋತಾ ಇಲ್ಲ. ಅದರಿಂದಾಗಿ ದಯವಿಟ್ಟು MLA ಸಾಹೇಬರು ಇದನ್ನ ಸ್ವಲ್ಪ ನೋಡಿ ಆದಷ್ಟು ಮುತುವರ್ಜಿ ವಹಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಸರ್, ಒಂದ್ ನಿಮಿಷ ಈ ತರ ಹಿಂಗೆ ಆಯ್ತು, ಯಾರಾಗಿಲ್ಲ ಕೆಲಸ ಕೊಡ್ತಾರೆ, ಕೆಲಸ ಮಾಡ್ತಾ ಕೊಡಲ್ಲ. ಫಸ್ಟ್ ನಮ್ಗೆ ಯಾಕೆ ಗೊತ್ತಾ, ಊಟ ಮಾಡಕ್ಕೆ ಅನ್ನ ಬೇಕು. ಅನ್ನ ಉಣ್ಣಕ್ಕೆ ನಮ್ಗೆ ಮಾಡ್ತಿಲ್ಲ ಅಂದ್ರೆ ರೋಡ್ ತಗೊಂಡ್ರೆ ಹೆಂಗವ ಅರ್ಥ ಮಾಡ್ತಾರೆ, ಅರ್ಥ ಆಯ್ತಾ? ಇನ್ನೊಬ್ರು ರೋಡ್ ತಗೊಂಡು ನಾವೆಲ್ಲ ಅನುಕೂಲ ಮಾಡ್ಕೊಂಡು ಎಲ್ಲ ಅನುಕೂಲ ಮಾಡ್ಕೊಡ್ತಿದ್ದೀವಿ. ಯಾರಿಗೋಸ್ಕರ? ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ ಅಂತ. ಅದು ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ತೊಂದರೆ ಆದ್ಮೇಲೆ ನಮ್ಗೆ ಅದಕ್ಕೆ ರೋಡ್ ರೋಡ್ ಮಾಡಿ ಮೊದ್ಲಾಗಿತ್ತು ಹಂಗೆ ಮಾಡಿ, ಮೊದ್ಲಾಗಿತ್ತು ಹಂಗೆ ಮಾಡಿ, ಏನು ತೊಂದರೆ ಇಲ್ಲ.
66 ಹೊಸಳ್ಳಿ ಗೇಟ್ ಬಳಿ ಮೇಲ್ಸೇತುವೆ ಕಾಮಗಾರಿ ನಡೀತಿದೆ. ಇದು ಸಮರ್ಪಕವಾಗಿ ಒಂದು ಕಾಮಗಾರಿನ ಮಾಡ್ತಾ ಇಲ್ಲ. ಯಾಕಂದ್ರೆ ರೈತರ ಜಮೀನುಗಳಿಗೆಲ್ಲ ನೀರು ನುಗ್ತಾ ಇದೆ. ಇದರಿಂದ ಸುಮಾರು ಒಂದು 50-60 ಎಕರೆ ಜಮೀನೆಲ್ಲ ನೀರಿನಿಂದ ನಾಟಿ ಮಾಡೋದು ಮುಳುಗಡೆ ಆಗ್ತಿದೆ. ಅದರಿಂದ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡು ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ನಿರ್ಲಕ್ಷ್ಯ ವಹಿಸಿದರೆ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಮೇಲ್ಸೇತುವೆ ಕಾಮಗಾರಿಯನ್ನ ಸ್ಥಗಿತಗೊಳಿಸಿ ಗ್ರಾಮದ ಎಲ್ಲ ಗ್ರಾಮಸ್ಥರು ಒಗ್ಗೂಟಾಗಿ ರಾಷ್ಟ್ರೀಯ ಹೆದ್ದಾರಿ 766 ಹೊಸಳ್ಳಿ ಗೇಟ್ ಬಳಿ ಮೇಲ್ಸೇತುವೆ ಕಾಮಗಾರಿ ಪ್ರಗತಿಯಲ್ಲಿದ್ದು, ಈ ಹಿಂದೆ ಎರಡು ಬದಿಯಲ್ಲೂ ಕೂಡ ನೀರು
ಉಗ್ರ ಹೋರಾಟ.
ಕಾಲುವೆ
ರೈತರ ಜಮೀನಿಗೆ ಕಾಲುವೆ ಇತ್ತು. ಇವಾಗ ಮೇಲ್ಸೇತುವೆ ಕಾಮಗಾರಿ ಮಾಡುವವರು ಎರಡು ಕಡೆ ಕಾಲುವೆಯನ್ನು ಮುಚ್ಚಿದ್ದು, ನೀರು ಹೋಗದೆ ಎಲ್ಲ ಗದ್ದೆಗಳಿಗೆ ತುಂಬ್ಕೊತಿದೆ, ಹುಳು ತುಂಬಿದೆ.
ಎಲ್ಲ ಮುಚ್ಚಾಕಿದ್ದಾರೆ.
ಅದರಿಂದ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ನೀರಾವರಿ ನಂಜನಗೂಡಿನ ಸ್ಥಳೀಯ ನೀರಾವರಿ ಇಲಾಖೆ ಅಧಿಕಾರಿಗಳ ಗಮನಕ್ಕೂ ಮತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ಗಮನಕ್ಕೂ ತಂದರೂ ಕೂಡ ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲ. ಇದರಿಂದ ನೂರಾರು ರೈತರ ಜಮೀನುಗಳಿಗೆ ನೀರು ನುಗ್ಗಿ ನೋಡಿ, ಈ ಕಾಣ್ತಾ ಇರೋದು ಇದು ನಾಟಿ ಮಾಡೋ ಗದ್ದ.
ವಾರ ವಾರ ನಾಟಿ ಆಗ್ಬೇಕು, ನಾಟಿ ಮಾಡಕ್ ಆಯ್ತಾ ಇಲ್ಲ.
ಇಲ್ಲಿ ಎಷ್ಟು ನೀರು ತುಂಬಿದೆ ಅಲ್ಲ, ಇದ್ರಲ್ಲಿ ನಿಜಲ್ಲೂ ಕೂಡ ಇದು ನಾವು ಗದ್ದೆ ಮಾಡಕ್ಕಾಗತ್ತಾ, ರೈತರು ಜೀವನ ಮಾಡಕ್ಕಾಗತ್ತಾ? ಆದ್ರಿಂದ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಇದನ್ನು ನಿರ್ಲಕ್ಷ್ಯ ವಹಿಸಿದರೆ ನಾವು ಮೇಲ್ಸೇತುವೆ ಕಾಮಗಾರಿಯನ್ನು ಗ್ರಾಮಸ್ಥರು ಜೊತೆಗೂಡಿ ಒಟ್ಟುಗೂಡಿ ಸ್ಥಗಿತಗೊಳಿಸಿ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಇಲಾಖೆಯ ಹಿರಿಯ ಅಧಿಕಾರಿಗಳು ಬರೋವರೆಗೂ ಕೂಡ ನಾವು ಉಗ್ರ ಹೋರಾಟವನ್ನು ಮಾಡ್ತೇವೆ ಎಂದು ಈ ಮೂಲಕ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ನೀಡುತ್ತಿದ್ದೇವೆ.
ಉಗ್ರ ಹೋರಾಟ.
ಸರ್, ಮುಂದಿನ ಗಂಟೆಗಳೇ ಈ ತರ ಹಿಂಗೆ.